ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಇವತ್ತೇನು ವಿಶೇಷ ಅಂದರೆ, ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೆಂಗಳೂರಿನ ಹೆಬ್ಬಾಳದಲ್ಲಿರುವಂಥ ಒಂದು ವೆಟರ್ನರಿ ಕಾಲೇಜ್ನಲ್ಲಿ ನಾವು ಇವತ್ತು ಗಿಡ ನೆಡುವಂಥ ಒಂದು ಕ್ಯಾಂಪೇನನ್ನು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಒಂದು 9 ಗಂಟೆಗೆ ಸ್ಟಾರ್ಟ್ ಮಾಡಿ ಇವತ್ತು ಸುಮಾರು ಒಂದು 150 ಗಿಡಗಳು ನೆಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಈ ಒಂದು ಹೆಬ್ಬಾಳದ ಕ್ಯಾಂಪಸ್ನಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಏನಂದರೆ, ಈ ವರ್ಷದ ಒಂದು ಥೀಮ್ ಏನಂತಂದರೆ, ಇದು ವರ್ಲ್ಡ್ ಎನ್ವಿರಾನ್ಮೆಂಟ್ ಡೇ ಪ್ರತಿ ವರ್ಷವೂ ಒಂದು ಥೀಮ್ ಇಟ್ಕೊಳ್ಳುತ್ತೆ. ಸೊ ಈ ವರ್ಷ ಥೀಮ್ ಏನಂದರೆ, ಬೀಟ್ the plastic ಅಂತ ಹೇಳ್ಬಿಟ್ಟು ಪೊಲ್ಯೂಷನ್ ಅಂತ ಹೇಳಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ಪ್ಲಾಸ್ಟಿಕ್ ಪೊಲ್ಯೂಷನನ್ನು ನಾವು ಬೀಟ್ ಮಾಡೋದ್ರ ಜೊತೆ ಜೊತೆಗೆ ಈ ನಾವು ಗಿಡ ನೆಡುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ನಮಗೆ ಒಳ್ಳೆಯ ಸಹಕಾರ. 3 ವರ್ಷದಿಂದ ನಾವು ಈ ಒಂದು ವೆಟರ್ನರಿ ಕಾಲೇಜಲ್ಲಿ ನಾವು ಗಿಡ ನೆಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಕಾಲೇಜಿನ ಡೀನ್ ಆದಂಥ ಶ್ರೀಯುತ ಶಿವಕುಮಾರ್ ಗೌಡ ಸರ್ ಅವರು ಮತ್ತು ಇನ್ನು HOD ಆದಂಥ ಇಂದ್ರೇಶ್ ಸರ್ ಅವರು ನಮಗೆ ಒಳ್ಳೆಯ ಸಹಕಾರವನ್ನು 3 ವರ್ಷದಿಂದ ಕೊಡ್ತಿದ್ದಾರೆ. ಅವ್ರಿಗೆ ನಾನು ಈ ಒಂದು ವಿಡಿಯೋ ಮುಖಾಂತರ ಅವ್ರಿಗೆ ಕೃತಜ್ಞತೆಗಳನ್ನು ನಾನು ತಲುಪಿಸಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರೂ ಕೂಡ ಒಂದು ಕಮಿಟ್ಮೆಂಟನ್ನು ತಗೋಬೇಕು. ಇವತ್ತು ಏನಾಗ್ತಿದೆ ಅಂತಂದರೆ, ಎಲ್ಲ ಕಡೆ ಏನು ಮಳೆ ಯಾವ ರೀತಿ ಆಗ್ತಿದೆ ಅಂದರೆ, ಸೀಸನಲ್ ಮಳೆ ಆಗ್ತಾಯಿಲ್ಲ. ಬೇರೆ ಯಾವುದಾವುದೋ ಸೀಸನ್ನಲ್ಲಿ ಮಳೆ ಬರುವಂಥದ್ದು, ಏನೇನೋ ಏನೋ ಕ್ಯಾಟಸ್ಟ್ರಾಪಿಕ್ ಅಂತ ಕರಿತೀವಿ ಅದನ್ನು, ಅದು ಆಗ್ತಾಯಿದೆ ಈ ಭೂಮಿ ಮೇಲೆ. ಸೊ ಅದಕ್ಕೆ ಬ್ಯಾಲೆನ್ಸ್ ಮಾಡಲಿಕ್ಕೆ ನಾವೇನು ಮಾಡ್ಬೇಕಂತಂದರೆ, ಸಾಧ್ಯವಾದರೆ ನಾವು ಗಿಡವನ್ನು ನೆಡಬೇಕು, ಪರಿಸರ ಸಂರಕ್ಷಣೆ ಮಾಡಬೇಕು. ಏನು ನಾಶ ಮಾಡೋದನ್ನು ಅಟ್ಲೀಸ್ಟ್ ನಾವು ಇಮಿಡಿಯೇಟಾಗಿ ತಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಇನಿಷಿಯೇಟಿವ್ ತಗೋಬೇಕು. ಇದು ಪ್ರತಿಯೊಬ್ಬರು ಜವಾಬ್ದಾರಿ. ಈಗ ಪ್ರತಿಯೊಬ್ಬರಿಗೂ ಕೂಡ ಗಾಳಿ ಬೇಕಂತಂದರೆ, ಒಬ್ಬರಿಗೆ ಏನಂತಂದರೆ 7 ಮರ ಏನೋ ಗಾಳಿ ಕೊಡ್ತದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಗಾಳಿ ಬೇಕಾಗಿರೋದ್ರಿಂದ, ಮರಗಳು ಒಂದು ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋದ್ರಿಂದ, ಸೊ ಆಗ ಪ್ರತಿಯೊಬ್ಬರ ಜವಾಬ್ದಾರಿಯು ಕೂಡ ಆಗಿರುತ್ತೆ. ನಾವು ಈ ಭೂಮಿ ಮೇಲೆ ಬದುಕಬೇಕಂತಂದರೆ, ಉಸಿರಾಡಬೇಕಂತಂದರೆ ಗಾಳಿ ಬೇಕು, ಗಾಳಿ ಬೇಕಂತಂದರೆ ನಮಗೆ ಪರಿಸರ ಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರು ಈ ಒಂದು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕಾಗುತ್ತೆ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತಾ, ಈಗಾಗಲೇ ನಮ್ಮ ಎಲ್ಲ ಸಂಭ್ರಮ ಕಾಲೇಜಿಂದ ಮತ್ತು ವೆಟರ್ನರಿ ಕಾಲೇಜು ಹೆಬ್ಬಾಳ ಅಲ್ಲಿಂದ ಮತ್ತು ವಾಲಂಟಿಯರ್ಸು, ಸುಮಾರು ವಾಲಂಟಿಯರ್ಸ್ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ, ಯೂನಿವರ್ಸಿಟಿ ಸ್ಟೂಡೆಂಟ್ಸು ಮತ್ತು ಎಲ್ಲರೂ ಕೂಡ ಇವತ್ತು ಸ್ಟಾಫ್ ಎಲ್ಲ ಕೂಡ ಬಂದಿದೆ. ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ನಮ್ಮ ನಡಿಗೆ ಹಸಿರು ಕಡೆಗೆ, ನಮ್ಮ ನಡಿಗೆ ಹಸಿರು ಕಡೆಗೆ, ನಮ್ಮ ನಡಿಗೆ ಹಸಿರೇ ಹಸಿರೇ
ಹಸಿರು ಕಡೆಗೆ. ಉಸಿರು. ಉಸಿರು.
बोलो भारत माता की जय! बोलो भारत माता की ಜೈ! ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.
ಹಸಿರು ಕಡೆ. ಹಸಿರು.